ಒಂದು ದಿನದಲ್ಲಿ ಕೊರಗತನೆಯನು ಮನದಲ್ಲಿ. ಒಂದು ದಿನದಲ್ಲಿ ಕೊರಗತನೆಯನು ಯೋಚಿಸಿದಾಗ ತಂದೆ ತಾಯಿಯ ಕಳೆದುಕೊಂಡನು. ತಂದೆ ತಾಯಿಯ ಕಳೆದುಕೊಂಡನು ಇಗಳೊಳಗೆ. ಒಂದು ದಿನದಲ್ಲಿ ಕೊರಗತನೆಯನು.
ಸ್ವಾಮಿ ಈಶ್ವರ ದೇವರ ದುಮ್ಮತೀರಿಗೆ ಸೊಮ್ಮೆಸನ್ನಾವಂಡೆ ಎನ್ನ ಪುದರ ತನಿಯೇ ಪಡೆದು ದೇವರ ಅನುಗ್ರಹ ಜನ್ಮ ಪಡೆಯಿಂದಾಡಲ ಜೀವನದ ಏಳಿಗೆಗೆ ದೇವರ ಆಶೀರ್ವಾದದಂತೆ ಪೋಡು ಜನ್ಮ ಪಡೆಯಲು ಕೂಡಲೇ ವಿದ್ಯೆ ಅಪ್ಪೇನು ಕಳೆವಂಡೆ. ಒಂದು ದಿನ ಕರೆದು ಹೋನಾಗ ಆಧಾರಾದಿ ಪೊಡಿತಿನ ಅಮ್ಮೆರೆಲ್ಲ ಕಳೆವಂಡೆ. ನತ ದೃಷ್ಟ ಬಾಲಾದು ಪೋಯ್ದಿರಿಯೇ ಏರಲೆತ್ತಕ್ಕೆ ನಕಲಿಜ್ಜೀರು ಈಗ ಏರು ಗತಿ ಪಡೆದು ಎನ್ನ ನಿಪನಾಗ ಏನನ್ನು ತಾಂಗಿನಕಲು ಎನ್ನ ಜನಾಂಗದಕಲು ಏಳು ಕೊಪ್ಪದಕಲು ತಾಂಕೀರು ಮಲ್ಲ ಮಲ್ತೇರಿ ಅಂದಿ ಅಂಚಿನ ಸಂತೋಷಡಿತ್ತ ಜೀವನ ಕಳೆ ತಂದು ಯಾರು ಸಂತೋಷ ನಾವು ಆ ದೇವರಿಗೆ ತೂರಾಜ ಅತ್ಯನ್ನ ಗ್ರಹಚಾರ ದೋಷನ ದಾನ್ನ ಎಂಕಲು ಏಳು ಕುಪ್ಪಗು ಬಾರಿ ಮಲ್ಲ ಸೀಕ ಸಂಕಟ ಬತ್ತು ಹೋಯ್ತಿರ್ದು. ಆ ಸೀಕ ಸಂಕಟ ಹೊಡ್ದಾತ್ರ ಎನ್ನ ಜನಗಳು ಮಾತ್ರ ಸೈಯೊಂದು ಬತ್ತೀರಿ ಪುರತ ರಾಶಿಯೇ ಬೂರೊಂದು ಬತ್ತಿಡು.
ಈ ಪುನಃ ರಾಶಿ ನಿಂಚಿನ ಬಿಡ್ದು ಪೋರ ಬಲಿ ಬಿಡುದು ಮಾತವೆಲ್ಲ ಒಟ್ಟು ಮಲ್ತೆ. ಒಟ್ಟು ಮಲ್ತದ್ದು ಸೂ ಕೊರ್ದು ಸುಡ್ಕಾರಿ ಮಲ್ತೆ. ಅಚ್ಚದಾಂಡ ಬೊಂಜ ಮಲ್ತಿರ ಈ ಜಾಗಡ್ ನನ್ನ ಯಾನು ಏಪಗಲ ಎನ್ನ ಜನಗಳಿನ ಕಳೆವು ನಿಂತಿನ ಈ ಜಾಗಡ್ ಏಪಗಲು ಉಂತಾಯ ಪಡೆದು ಈ ಜಾಗಕ್ಕೆ ಮುಳ್ಳ ಕಟ್ಟದ ಬೇಲಿನ ಪಾಡಿಯೆ. ಈ ಜಾಗಕ್ಕೆ ಏರ್ಲ ಪ್ರವೇಶ ಮಲ್ಪರಬಲ್ಲಿ, ಈ ಜಾಗಕ್ಕೆ ಏರ್ಲ ಬರ್ರಬಲ್ಲಿ ಬಂದ್ಬಿಡು ನಿರ್ಧಾರ ಮಲ್ತೆ. ನಿರ್ಧಾರ ಮಲ್ತದು ಆ ಜಾಗನೇ ಬುಡ್ದು ಜತ್ರ ಬತ್ತೆ. ಅಚಂದಾಂಡ ಜೀವನದ ದಾದಂಡಲ ಸಾಧನೆ ಮಲ್ಪಡೋ ಪನ್ಪಿನ ಆಸೆ. ಈ ಬಾತಿರದ ಕೈಕಾರಿಕ್ ಬಂದಿನಾಯಿ ಏರ್ನಾಡಲ ಚಾಕ್ರಿ ಮಲ್ತದ ಅತ್ತನಾಂಡ ನಟ್ಟದಾಡ ಜೀವನ ಮಲ್ಪದಿನ ಅಚಿತ್ತನ ಯಾನು ಕೈಕಾರ ಸಮ ಉಂಡತ್ತ ದಾಯಿಗೆ ಸಾಧನೆ ಮಲ್ಪರ ಬಲ್ಲಿ ಪನ್ಪುನ ಆಸೆ ಇಂಕ್ ಐಕ್ ಬೋಡದ್. ಅಚಂದಂಡ ಏರು ಗತಿ ಉಲ್ಲೇರು ಪಣ್ಣಂದು ಎನ್ನುನಾಗ ಯಾನು ನಮ್ಮೊಂದು ಬತ್ತಿನ ಕಾಂತೇಶ್ವರ ದೇವರೇ ಸಾಜಿ ತೋಜವೇರು ಪನ್ಪಿನ ಸ್ಪಷ್ಟ ಅತ್ಯತ್ತೆ. ಪಂಜಿಗೆ ಬಡವಗು ಬೋಡಾದು ಏಡಲ ಕೈ ನೀಡಿ ಅಂದಾಡ ಏರ್ಲ ಕೊರಂದಿಜ್ಜೇರು ಕಾರಣದಾಯಿಗ್ ಯಾನು ಕಾಡದ ತಪ್ಪುನು ಕಟ್ಟಂತೆ. ಕಾಡದ ತಪ್ಪುನು ಕಟ್ಟೊಂದಿಪ್ಪನಾಗ ಜೋಕುಲು ತೂದು ಕಲ್ಲು ದಕ್ಕದ ಗಿಡ ತೊಂದಿತ್ತೇವೆ. ಐಕ್ ಬೋಡದ ಕಾಡಿಗೆ ಸೇರಿ ಕಾಡು ಸೇರ್ದು ಕಾಡು ಇತ್ತಿನ ಗುಜ್ಜೆ ಕುಕ್ಕ ಹೆಚ್ಚಿನ ತಿಕ್ಕುಡು ಅವೇನು ತಿಂದಿದ್ದು ಬದುಕೊಂದುಲ್ಲ. ಅಚಂದಾಂಡ ಈಗ ಸಾದಿಗೆ ದಾದನಲ್ಲ ದೇವರ ಸಾಧಿ ತೋಜವೇರು ಪನ್ಪಿನ ಆ ಸೈಡ್ ಬತ್ತು ಬತ್ತು ಸೇರು ಕಾಡು ಎಲ್ಲೇ ಸಾದಿ ತೋಜಿನತೆ. ಆ ಸಾದಿ ಬತ್ತೊಂದು ದುಂಬು ದುಂಬು ಪೋಪೆತ್ತು ಕಾಡ. ಬತ್ತು ಬತ್ತು ಸೇರಿನ ಜಾಗ, ಈ ಜಾಗ ಅಡ್ಡಬಾಜಿ ಗುಚ್ಚಿ ತಡಮೆ ಬಂದ್ಪೇರಿ. ಕಾಡ ಪ್ರದೇಶ, ಜನಕುಲಿನ ಸಂಚಾರ ಪರ್ಪನ ಇಜ್ಜಿ. ಅಚ್ಚಿತನಲ್ಪ ಎಂಕೊಂಜ ಆಸೆ, ತಾದಾಂಡಲ ಗೊಬ್ಬು ಗೊಬ್ಬುಡು ಮನ್ಪಿನ ಆಸೆ. ಗೊಬ್ಬು ಗೊಬ್ಬುಡು ದಾಂಡ ಎನ್ನಲೆ ಕಂತಿನ ಎಲ್ಲೆಲ್ಲ ಜೋಕುಲು ಬೋಡತ್ತಿ. ಅತಿ ಕಾಡಸಾದಿ ಜನಕುಲಿನ ಸಂಚಾರವೇ ಪಂದಿನ ಜಾಗಡು ಜೋಕುಲು ಬರಿಯರ ಸಾಧ್ಯ ಉಂಡ? ಇಜ್ಜಪ್ಪ ಇಜ್ಜಿ. ಅಂಚದಾಂಡ ತೆರಿನಕ್ಲು ಒಂಜಿ ಪಾತೆರ ಬಂತೀರಿ ಎಂಚ ಏರ್ಲಿ ಪಂದ್ರಗ ದೇವಿರುಲ್ಲೆರ್ಗೆ. ಅಂಚದಂಡ ದೇವರಾಟ ಗೊಬ್ಬುಂಡೆ ಎಂಚ ದೇವರಾಟ ಗೊಬ್ಬುಂಡಾವು. ದೇವರಾಟ ಗೊಬ್ಬುಂಡಾಂಡ ದೇವರಿಗೆ ದುಂಬತ ಸುತ್ತಿಗೆ ದಿವೋಡು. ಸುತ್ತಿಗೆ ದಿವೋಡು ನಾಡ ಅರಿ ಬೋಡು, ತಾರಾಯಿ ಬೋಡು, ಬಚ್ಚಿರ ಬೋಡು, ಬಜ್ಜೆ ಬೋಡು, ಪೂ ಬೋಡು, ಬಾರದಿರ ಬೋಡು. ಒಂದು ಮಾತ ಕಾಡು ತಿಕ್ಕರ ಸಾಧ್ಯತೆ ಉಂಡೆ? ಇಜ್ಜಪ್ಪ ಇಜ್ಜೆ ಇಜ್ಜಿ. ಅಚಂದಾಂಡ ತೆರಿನಂಚಿನ ಹಿರಿಯ ಕುಲಂಜಿ ಪಾತ್ರ ಪಂಡೇರ್ಗೆ ಎಂಚ ದೇವಿರನ್ನು ಸ್ಮರಣೆ ಮಲ್ಪೊಡು, ದೇವರಿಗೆ ದಾದನ್ನ ಕೊರಡು ಮನ್ಪಿನ ಆಸೆ ಇತ್ತು ನಂಡ ಕೊಡು ಕುರುಡಾಯನನೇ ವಸ್ತು ಬೋಡುಂದಿಜ್ಜಿಗೆ ಕೈಕ್ ತಿಕ್ಕಿನ ಓಯೆ ವಸ್ತು ಪತ್ತೊಂದು ಯಾನ್ ಈ ದೇವರಿಗೆ ಇಚ್ಚಿನ ವಸ್ತು ಅರ್ಪಣೆ ಮಲ್ತೊಂದುಲ್ಲ ಪಂಡದು ಎನ್ನದ ಅರ್ಪಣೆ ಮಲ್ತನಾಂಡ ದೇವಿಯರ ಸಂತೋಷದ ಸ್ವೀಕಾರ ಮಲ್ಪುವರಿಗೆ. ಅಂಚದಂಡ ಕಾಡಿಡ್ ದಾದ ತಿಕ್ಕು ತುಪ್ಪೆ.
ಈ ರೋಜನ್ನತಿ ಕಲ್ಲಬಾರದ ದೈ ಐತೆ ಇರೇನು ಕೊಯ್ದು ದೇವರಿಗೆ ಸುತ್ತಿ ಕಲ್ಲಬಾರದ ಇರೇನು ದೇವರಿಗೆ ಸುತ್ತಿಗೆ ಗೀರನು ದೀದಾಂಡಿ ನನ್ನ ಬೂಡೇನೋ ಇಂಚಿನ ಆ ಅರಿ ಒಳಂತರಿ ಅದೇ ಒಳಂತರಿ ಕಾಡಿಡು ಓಲಾಡಲ ತಿಕ್ವೆ ಇಜ್ಜಪ್ಪ ಅತ್ತೆ ಒಣಸ್ಕು ಉಪ್ಪು ಬಾಡನ ಏನ ಬೊಳಂತರಿ ಕೇಂದ್ರ ಕೊರುವೇರ ಕೊರೇರಪ್ಪ ಅಚ್ಚದಾಂಡ. ಹಾ ಹಾ ತೋಜದುಂಡತ್ತಿ ಬೊಳ್ಳೋಡು ಪೋತಿನ ಪೊಯ್ಯದ ರಾಶಿ ಆಯ್ತು ಒಂಜಿ ಪುಂಡಿ ಪೊಯ್ಯೇನು ಬೊಳಂತರಿ ಬಣ್ಣ ದೇವರಿಗೆ ಅರ್ಪಣೆ ಮಾಡ್ತಾರೆ. ಬೊಳಂತರಿ ಬಡದು ಪೊಯ್ಯೇನು ಒಂಜಿ ಪುಂಡಿ ದೇವರಿಗೆ ಅರ್ಪಣೆ ಮಾಡ್ತಾಂಡೆ. ನನ್ನ ಬೋಡೇನು ಎಂಚಿನಿ. ಆಹಾ ತಾರೈ ಒಂಜಿ ಮರ ತೋಜುಂಡತ್ತಿ ಮಲ್ಲ ಒಂಜಿ ಮರ ಹೂ ಮರ ಅಂದು ತೂನಗ ಹಾ ದಡ್ಡಲ್ದ ಮರ ದಡ್ಡಲ್ದ ಮರ ತಡಿಟ ಅವೇತೋ ರಾಶಿ ರಾಶಿ ದಡ್ಡಲ್ದ ಕಾಯಿಲು ಕೂರ್ದ ಅటు ಒಂಜಿ ಮಲ್ಲ ದಡ್ಡಲ್ದ ಕಾಯಿ ಉಂಡತಿ ಎನ್ನ ಕಣ್ಣಿಗೆ ತಾರಾಯಿ ದಲಕರೆ ತೋಚುಡತ್ತಿ ಅಚ್ಚ ಅವೇನೇ ತಾರಾಯಿ ಪಡೆದು ದೇವರಿಗೆ ಅರ್ಪಣೆ ಬರ್ತದೆ. ಹಾ ತಾರಾಯಿ ಪಡೆದು ದಡ್ಡದ ಕಾಯಿ ಮಲ್ಲ ದಡ್ಡದ ಕಾಯಿನ ಅರ್ಪಣೆ ಮಲ್ತಾಂಡೆ. ನನ್ನ ಬೋಡೈನು ಆ ಗೊತ್ತಾಡು ಗೊತ್ತಾಡು ಬಚ್ಚಿರೆ ತಾರಂದ ಮರ ತಡಿಟ್ ಕುತ್ಕಬೂರು ಪರದ್ದುಂಡು ಆಯ್ತು ತಪ್ಪುನ ಗೆದ್ದದ ಬಚ್ಚಿರ ಪಡೆದು ಅರ್ಪಣೆ ಮಾಡ್ತ ಕುಕ್ಕ ತಪ್ಪುನ ಬಚ್ಚಿರ ಪಡೆದು ಅರ್ಪಣೆ ಮಲ್ತದಾಂಡೆ. ನನ್ನ ಬೋಡೈನು ಹೆಚ್ಚಿನಿ. ಹಾ ಹಾ ಗೊತ್ತಾಡು ಗೊತ್ತಾಡು ಬಚ್ಚಿ ಅಂದಿ ಮುತ್ತಜ್ಜಿ ಮರ ತೋಜೊಂದುಂಡು ಹೂವು ಮರ ಅಂದು ತೂಪೇನೆ ಕಾಯದ ಮರ ಕಾಯದ ಮರ ತಡಿಡು ಏದೋ ರಾಶಿ ರಾಶಿ ಕಾಯದ ಕಾಯಲು ಬೂರ್ದ ಅದು ಒಂಜೆಲ್ಲ ಕಾಯದ ಕಾಯಿ ಉಂಡತ್ತಿ ಎನ್ನ ಕಣ್ಣಿಗೆ ಬಜ್ಜಿದ ಲೆಕ್ಕನ ತೋಜೊಂದುಂಡು ಅವಿನ ದೆತ್ತದ ದೇವರಿಗೆ ಬಜ್ಜಿ ಬಿಡದ ಅರ್ಪಣೆ ಮಾಡ್ತಾರೆ. ನನ್ನ ಬೋಡೇನು ತಾಯ್ತಿ ಕೇಪುಲ್ ತಪ್ಪು ಕಾಡು ತಿಕ್ಕರ ಕೇಪುಲ್ ತಪ್ಪು ಬಾರಿ ಬಂದ್ ಬಾರಿ ಶ್ರೇಷ್ಠಗೆ ಅಂಚ ದಾಂಡ ಕೇಪುಲ್ ಬಲ್ಲ ದೈ ದೈ ತೋಜೊಂದುಂಡತೆ ಆ ಅರ್ಪಣೆ ಮಾಡ್ತೆ. ನನ್ನ ಕಾಡು ತಿಕ್ಕಿನ ಮಾತ ವಸ್ತು ಒಟ್ಟು ಮಲ್ತದ ದೇವರಿಗೆ ಎನ್ನ ಯಾನ್ ಎನ್ನಿ ಲೆಕ್ಕ ಸುತ್ತಿಗೆ ದೀದಾಂಡೆ. ನನ್ನ ದೇವರಾಟ ಗೊಬ್ಬಡು ಎನ್ನ ಜೀವನದ ಉನ್ನತಿಗೆ ದೇವರನ ಆಶೀರ್ವಾದ ತಿಕ್ಕಿ ಲೆಕ್ಕ ಲಾಪುಂಡು ದೇವರಾಟ ಗೊಬ್ಬ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಶಂಭೋ ಶಂಭೋ ಶಂಭೋ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.